ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ಮೂರು ಮುಖ್ಯವಾಗಿರುವಂಥ ಮಾಹಿತಿ ಶೇರ್ ಮಾಡಲು ಹೋಗ್ತಾ ಇದನ್ನು ದಯವಿಟ್ಟು ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಸೊ ಮೊದಲನೇದೇನಪ್ಪ ಅಂದರೆ, ಕೆ ಇ ಎ ನಡೆಸುವಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಈ ಒಂದು ಒ ಎಮ್ ಆರ್ ಶೀಟಲ್ಲಿ ಒಂದು ಹೊಸ ರೂಲನ್ನು ಅನ್ವಯ ಮಾಡಲಾಗ್ತಾ ಇದೆ, ಅಂದರೆ ಅಪ್ಲೈ ಮಾಡಲಾಗುತ್ತೆ ಅಂತ ಹೇಳಲಾಗಿತ್ತು. ಬಟ್ ಈಗ ಟ್ವೀಟ್ ಮೂಲಕ ಒಂದು ಇನ್ಫಾರ್ಮೇಷನ್ನ ಕ್ಲಿಯರ್ ಮಾಡಿದ್ದಾರೆ. ಏನಪ್ಪ ಅಂದರೆ, ಕರ್ನಾಟಕ ಸಿ ಇ ಟಿಗೆ ಈ ಒಂದು ರೂಲ್ ಅಪ್ಲೈ ಆಗೋದಿಲ್ಲ ಅಂತ ಕನ್ಫರ್ಮ್ ಮಾಡಿದ್ದಾರೆ. ಯಾಕಂದರೆ ಅವರು ಕಮ್ಯುನಿಕೇಷನ್ ಮಾಡಿರುವ ಹಾಗೆ ಈ ಒಂದು ಒ ಎಮ್ ಆರ್ ಶೀಟ್ ಐದು ಆಪ್ಷನ್ ಸಂಬಂಧಪಟ್ಟ ಹಾಗೆ ಎಲ್ಲ ಪರೀಕ್ಷೆಗಳು ಅನ್ವಯ ಆಗುತ್ತೆ ಅಂತ ಅಂದ್ಕೊಂಡು ಭಾಳಷ್ಟು ಅಫಿಷಿಯಲಿ ನ್ಯೂಸ್ ವೆಬ್ಸೈಟ್ಗಳು ಅದನ್ನು ಮೀನ್ಸ್ ಅದನ್ನು ಪ್ರಕಟ ಮಾಡಿದ್ದು. ಆದ ಕಾರಣದಿಂದಾಗಿ ನಾನು ಸಹ ಅದನ್ನು ತಿಳಿಸಿದ್ದೆ. ಬಟ್ ಈಗ ಒಂದು ಕರೆಕ್ಷನ್ ದಯವಿಟ್ಟು ಮಾಡಿಕೊಳ್ಳಿ. ಏನಪ್ಪ ಅಂದರೆ, ಒ ಎಮ್ ಆರ್ ಶೀಟ್ನಲ್ಲಿ ಐದು ಆಪ್ಷನ್ಗಳಿಗೆ ಸಂಬಂಧಪಟ್ಟ ಹಾಗೆ ಕರ್ನಾಟಕ ಸಿ ಇ ಟಿಗೆ ಅಪ್ಲೈ ಆಗೋದಿಲ್ಲ. ಬಟ್ ಕೆ ಇ ನಡೆಸುವಂಥ ಉಳಿದೆಲ್ಲ ಕೋರ್ಸಸ್ಗಳಿಗೆ ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅದು ಅಪ್ಲೈ ಆಗುತ್ತೆ. ಅಂದರೆ ಕ್ಲಿಯರ್ಲಿ ಟ್ವೀಟ್ ಮೂಲಕ ತಿಳಿಸಲಾಗಿದೆ. ಈ ಹೊಸ ರೂಲ್ಸ್ ಏನು ಬಂದಿದೆ ನೋಡಿ, ಐದು ಆಪ್ಷನ್ಗಳು ಸಂಬಂಧಪಟ್ಟ ಹಾಗೆ ಕರ್ನಾಟಕ ಸಿ ಇ ಟಿಗೆ ಅದು ಅಪ್ಲೈ ಆಗೋದಿಲ್ಲ ಅಂತ ತಿಳಿಸಿದ್ದಾರೆ. ಓಕೆ, ಕ್ಲಿಯರ್ ಆಯ್ತು ಅನ್ಕೋತಾ ಇದ್ದೀನಿ. ನಿನ್ನೆ ನಾನು ಅಂದರೆ ಈ ಚಾನಲಲ್ಲಿ ನಾನು ಯೂಸಲಿ ವಿಡಿಯೋ ಮಾಡಾಕಬೇಕು ಅಂತಂದರೆ, ಒಂದು ನಾನು ನಂಬುವಂಥ ಕೆಲವು ಅಫಿಷಿಯಲ್ ನ್ಯೂಸ್ ವೆಬ್ಸೈಟ್ಗಳು ಅದನ್ನು ಪ್ರಕಟ ಮಾಡಿದಾಗ ಮಾತ್ರ ನಮಗೆ ತಿಳಿಸಿರ್ತೇನೆ, ಅಥವಾ ಕೆ ಸಿ ಟಿ ಅಂದರೆ ಕೆ ಇ ವೆಬ್ಸೈಟಲ್ಲಿ ಬಂದಾಗ ಮಾತ್ರ ನಿಮಗೆ ತಿಳಿಸಿರ್ತೇನೆ. ಕೆ ವೆಬ್ಸೈಟಲ್ಲಿ ಸ್ವಲ್ಪ ಲೇಟ್ ಆಗೋ ಕಾರಣದಿಂದಾಗಿ ಪ್ರೆಸ್ ಮೀಟಲ್ಲಿ ಏನು ಇನ್ಫಾರ್ಮೇಷನ್ ಕೊಟ್ಟಿರ್ತಾರೋ ಅಫಿಷಿಯಲಿ ನ್ಯೂಸ್ ಮೇಲೆ ಅಂದರೆ ಒಂದು ವೆಬ್ಸೈಟ್ ಮೇಲೆ ಏನು ಹೇಳಲಾಗುತ್ತೋ ಅದನ್ನ ನಿಮಗೆ ತಿಳಿಸಿರ್ತೇನೆ. ಆ ಒಂದು ಕರೆಕ್ಷನ್ ದಯವಿಟ್ಟು ಮಾಡ್ಕೊಳ್ಳಿ. ವಿಡಿಯೋದಲ್ಲಿ ನೀನು ಹೇಳಿದೆ ಕೆ ಸಿ ಟಿಗೂ ಸಪ್ಲೈ ಆಗುತ್ತೆ ಅಂತ, ಸೊ ಕರೆಕ್ಷನ್ ಮಾಡ್ಕೊಳ್ಳಿ. ಕರ್ನಾಟಕ ಸಿ ಇ ಟಿಗೆ ಆ ಹೊಸ ರೂಲ್ ಅಪ್ಲೈ ಆಗೋದಿಲ್ಲ. ಎರಡನೇ ಮಾಹಿತಿ, ಭಾಳ ಜನ ಕೇಳ್ತಾ ಇದ್ರು ಏನಪ್ಪ ಅಂದರೆ, ನೀಟ್ ವಿದ್ಯಾರ್ಥಿಗಳು ಕರ್ನಾಟಕ ಸಿ ಇ ಟಿ ಕಂಪಲ್ಸರಿ ಬರೀಬೇಕಾ? ಸೊ ನೋಡಿ, ನೀಟ್ ವಿದ್ಯಾರ್ಥಿಗಳು ಕೆ ಇಗೆ ಅಪ್ಲೈ ಮಾಡೋದು ಕಂಪಲ್ಸರಿ, ಅಂದರೆ ಕ ಅಲ್ಲ ಅಪ್ಲೈ ಮಾಡಲೇಬೇಕಾಗತ್ತೆ. ಬಟ್ ಕರ್ನಾಟಕ ಸಿ ಇ ಟಿ ಪರೀಕ್ಷೆ ಬರೆಯೋದು ಮ್ಯಾಂಡೇಟರಿ ಅಂತೂ ಇರುವುದಿಲ್ಲ. ಓಕೆ, ಕ್ಲಿಯರ್ ಆಯ್ತು ಅನ್ಕೋತಾ ಇದ್ದೀನಿ. ನೀವು ಪ್ಯೂರ್ಲಿ ನೀಟ್ ವಿದ್ಯಾರ್ಥಿಗಳಾಗಿದ್ದು M B B S dental ಅಥವಾ ಆಯುಷ್ ಸಂಬಂಧಪಟ್ಟ ಹಾಗೆ ಅಥವಾ ನೀಟ್ ರಿಲೇಟೆಡ್ ಯಾವುದೇ ಒಂದು ಕೋರ್ಸ್ ಮಾಡಬೇಕು ಅಂತಂದರೆ ಸಿ ಇ ಟಿ ಬರಬೇಕಂತ ಯಾವುದೇ ರೀತಿ ರೂಲ್ಸ್ ಇರೋದಿಲ್ಲ. ನಿಮ್ಮ ಮೇಲೆ ಡಿಪೆಂಡ್ ಆಗಿರುವಂಥ, ಬರೀಬೋದು, ಬರೆಯದೇ ಇರ್ಬೋದು, ಬಟ್ ಮ್ಯಾಂಡೇಟರಿ ಅಂತೂ ಇರೋದಿಲ್ಲ. ಸೊ ಮೂರನೇದು, ಭಾಳ ಜನ ಕೇಳ್ತಾ ಇದ್ದಾರೆ ನೀಟ್ ಸಂಬಂಧಪಟ್ಟಾಗೆ ಕರೆಕ್ಷನ್ ಮಾಡೋದಿದೆ ಅಂತ. ಸೊ ನೋಡಿ, ಒಂಬತ್ತನೇ ತಾರೀಕು ಪೋರ್ಟಲ್ ಓಪನ್ ಆಗುತ್ತೆ. ಒಂಬತ್ತರಿಂದ ಹನ್ನೊಂದನೇ ತಾರೀಕು, ಮಾರ್ಚ್ ಹನ್ನೊಂದನೇ ತಾರೀಕುವರೆಗೂ ಸಮಯಾವಕಾಶವಿದೆ. ಏನೆಲ್ಲ ಬದಲಾವಣೆ ಆಗಬೇಕನ್ನೋದು ನಾನು ನಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಈ ಒಂದು ಫೀಲ್ಡಲ್ಲಿ ಏನಾದರೂ ತಪ್ಪಾಗಿದ್ರೆ ಫಾದರ್ ನೇಮ್ ಆಗಲಿ, ಮದರ್ ನೇಮ್ ಆಗಲಿ, ಆಕ್ಯುಪೇಷನ್ ಸಂಬಂಧಪಟ್ಟಂಗಾಗಿರ್ಬೋದು, ಅಥವಾ ವಿದ್ಯಾರ್ಥಿಗಳ ಕೆಟಗರಿ ಆಗಲಿ, ಸಬ್ ಕೆಟಗರಿ ಆಗಿರ್ಬೋದು, ಅಲ್ಲಿ ಏನಾದರೂ ಒಂದು ಬದಲಾವಣೆ ಮಾಡ್ಕೊಳ್ಬೇಕನ್ನೋದಿದ್ರೆ ಮಾಡ್ಕೊಳ್ಬೋದು. ಸ್ಕ್ರೀನ್ ಮೇಲೆ ಸಹ ನಿಮಗೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟಾಗೆ ಡೀಟೇಲ್ ವಿಡಿಯೋ ಮಾಡು ಅನ್ನೋದ್ರು ಸಹ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸಿರ್ತೇನೆ. ಒಟ್ಟಾಗಿ ಸೊ ನೀಟ್ ಎಡಿಟಿಂಗ್ ಆಪ್ಷನ್ ಬಿಡ್ತಾರೆ ಅಂತ ಮೊದಲು ಸಹ ಹೇಳಿದ್ದೇನೆ. ಸೊ ಈಗ ಹೇಳ್ತಾ ಇದ್ದೇನೆ, ಒಂಬತ್ತನೇ ತಾರೀಕಿನಿಂದ ಹನ್ನೊಂದನೇ ತಾರೀಕುವರೆಗೂ ಪೋರ್ಟಲ್ ಓಪನ್ ಆಗುತ್ತೆ. ಓಪನ್ ಆದಾಗ ಸಹ ವಿಡಿಯೋ ಮುಖಾಂತರ ನಿಮಗೆ ತಿಳಿಸಿರ್ತೇನೆ. ಸೊ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಮ್ಯಾಕ್ಸಿಮಮ್ ಜನರಿಗೆ ಶೇರ್ ಮಾಡಿ. ಇದೇ ರೀತಿ ಅಪ್ ಟು ಕೌನ್ಸಿಲಿಂಗ್ ಆಗುವವರೆಗೂ ನಾನು ನಿಮಗೆ ಗೈಡ್ ಮಾಡಲು ಪ್ರಯತ್ನ ಮಾಡ್ತೇನೆ. ಈ ವಿಡಿಯೋದಲ್ಲಿ ಇಷ್ಟೇ, ಮತ್ತಷ್ಟು ನಾನು ಮುಂದೆ ವಿಡಿಯೋದಲ್ಲಿ. Take care, bye.